ಎಲ್ಲರಿಗೂ ಚಿನ್ನ ಚಿಂತು ಚಾನಲ್ಗೆ ಸ್ವಾಗತ. ಇದು ನಮ್ಮ ಮನೆಯಲ್ಲಿ ಬೆಳೆದಿರುವಂಥ ಮಲ್ಲಿಗೆ ಗಿಡ. ನೋಡಿ, ಈ ಮಲ್ಲಿಗೆ ದೊಡ್ಡದಾಗಿದೆ. ಇದನ್ನು ಇವತ್ತು ನಮಗೆ ಕಟ್ಬೋದು. ಅದು ನೋಡಿ, ಸ್ವಲ್ಪ ಬೆಂಡಿದೆ. ನೋಡಿ, ಇನ್ನೊಂದು ತೆಗಿತೇನೆ. ನೋಡಿ, ಈಚೆದು ಸ್ಟ್ರೈಟ್ ಆಗಿ ಉಂಟು, ಅದು ಒಳ್ಳೆಯದು. ನೋಡಿ, ಇದೆಲ್ಲ ಒಳ್ಳೆಯದು. ಎಲೆಗಳಲ್ಲಿ ಹುಳ ಎಲ್ಲ ಇದ್ರೆ ಆ ಎಲೆ ತೆಗಿಬೇಕು, ಇಲ್ಲದಿದ್ದರೆ ಮಲ್ಲಿಗೆ ಎಲ್ಲ ಹಾಳಾಗ್ತದೆ. ನೋಡಿ, ಇದೆಲ್ಲ ದೊಡ್ಡದಾಗಿದೆ. ಇವತ್ತು ನಮಗೆ ಇದನ್ನು ಕಟ್ಬೋದು. ನೋಡಿ, ಈ ಗಿಡ ಸ್ವಲ್ಪ ಚಂದ ಉಂಟು, ಅಂದರೆ ಇದರಲ್ಲಿ ಹುಳ ಎಲ್ಲ ಇಲ್ಲ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ.